ಎಲ್ರಿಗೂ ನಮಸ್ಕಾರ, welcome to my channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರಿಗೂ ಹೊಸ ವ್ಲಾಗ್ಗೆ welcome ಮಾಡ್ತಾ ಇವತ್ತಿನ ಈ ಪುಟಾಣಿ ವ್ಲಾಗನ್ನು ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಈ ವ್ಲಾಗ್ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ಪ್ಲೀಸ್ ನಮ್ಮ ಚಾನಲ್ಗೆ ಯಾರು ಸಬ್ಸ್ಕ್ರೈಬ್ ಆಗಿಲ್ಲ, ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ ಅಂತ ಕೇಳ್ಕೊಳ್ತಾ ಇದ್ದೀನಿ. ಈಗ ಟೈಮ್ 9 ಗಂಟೆ, 9 ಗಂಟೆಯಿಂದ ವ್ಲಾಗ್ ಮಾಡ್ತಾ ಇದ್ದೀನಿ. ಇವಾಗ ತರಕಾರಿನೆಲ್ಲ ತರಿಸಿದ್ದೀನಿ. ಇವಾಗ ತಿಂಡಿನ ಪಲ್ಯ ಮಾಡಿ, ಅಂದರೆ ಮಿಕ್ಸ್ ತರಕಾರಿ ಪಲ್ಯ ಮಾಡಿ ಚಪಾತಿ ಮಾಡ್ತೀನಿ. ತರಕಾರಿಗಳನ್ನೆಲ್ಲ ಜೋಡಿಸ್ಕೊಳ್ಬೇಕು. ತರಕಾರಿ ಕಟ್ ಮಾಡೋದೇ ತುಂಬ ಟೈಮ್ ತೊಗೊಳತ್ತಲ್ವ. ಚಪಾತಿ ಎಲ್ಲ ಅಂದರೆ ಬೇರೆ ತಿಂಡಿ ಎಲ್ಲ ಆದರೆ ಬೇಗನೆ ಆಗುತ್ತೆ. ಇವಾಗ ತರಕಾರಿಗೆಲ್ಲ ಕಟ್ ಮಾಡಿಕೊಂಡು ಪಲ್ಯ ಮಾಡಿ ಚಪಾತಿ ಅರಿಯೋಷ್ಟರಲ್ಲಿ ಟೈಮ್ ಸ್ವಲ್ಪ ಜಾಸ್ತಿ ತೊಗೊಳುತ್ತೆ. ಇನ್ನೇನಲ್ಲೇ 9 ಗಂಟೆ ಆಯಿತು. ನಿತ್ಯನ ಸ್ಕೂಲಿಗೆ ಕಳಿಸ್ಬೇಕು. ಹಾಗಾಗಿ 9:30 ಒಳಗೆ ತಿಂಡಿ ಎಲ್ಲ ಮಾಡಬೇಕು. ಬನ್ನಿ, ಇವತ್ತಿನ ವ್ಲಾಗನ್ನು ಸ್ಟಾರ್ಟ್ ಮಾಡೋಣ. ವ್ಲಾಗ್ ಇಷ್ಟ ಆದರೆ ಲೈಕ್ ಮಾಡಿ, ಹೇಗೆ ಅನಿಸ್ತು ಅಂತ ಕಮೆಂಟಲ್ಲಿ ಕಮೆಂಟ್ ಮಾಡಿ ತಿಳಿಸಿ.
ಒಂದು ವಾರಕ್ಕೆ ಎಷ್ಟು ಬೇಕೋ ಅಷ್ಟು ತರಕಾರಿಗಳನ್ನೆಲ್ಲ ತರಿಸ್ಕೊಂಡಿದ್ದೀನಿ. ಇನ್ನು ಕೆಲಸದವ್ರು ಬರ್ತಾರಂತೆ, ಶುಂಠಿಗೆ ಮತ್ತೆ ಮಣ್ಣು ಹಾಕಿಸ್ಬೇಕು, ಹಾಗೆ ಗೊಬ್ಬರ ಹಾಕಿಸ್ಬೇಕು, ಕಳೆ ಕೀಳಿಸ್ಬೇಕು. ಕೆಲಸ ಅಂತೂ ಸಿಕ್ಕಾಪಟ್ಟೆ ಇದೆ. ಇನ್ನು ಕೆಲಸ ನನಗೂ ಕೂಡ ಜಾಸ್ತಿ ಅಂತ ಹೇಳ್ಬೋದು. ಅಡುಗೆ, ತಿಂಡಿ ಎಲ್ಲದನ್ನು ಮಾಡಬೇಕು. ಹಾಗಾಗಿ ತರಕಾರಿ ಇದ್ದರೆ ಏನಾದ್ರೂ ಮಾಡಬಹುದಲ್ವ. ಹಾಗಾಗಿ ತರಕಾರಿ ಏನೇನು ಬೇಕೆಲ್ಲ ತರಿಸ್ಕೊಂಡು ಈ ಸ್ಟ್ಯಾಂಡನ್ನು ಕ್ಲೀನ್ ಮಾಡಿಕೊಂಡು ಅದಕ್ಕೆ ತುಂಬ್ಕೊಂಡಿದ್ದೀನಿ. ಹಾಗೆ ಎಕ್ಸ್ಟ್ರಾ ಇರುವಂತಹ ತರಕಾರಿಗಳನ್ನು ಈ ರೀತಿಯಾಗಿ ಟ್ರೇಗೆ ಎತ್ತಿಟ್ಕೊಂಡಿದ್ದೀನಿ. ಈ ಕಡೆ ಟೊಮೊಟೊ ಹಾಕ್ಕೊಂಡಿದ್ದೀನಿ. ಹಾಗೆ ಒಂದೆರಡು ಸೌತೆಕಾಯಿ ತರಿಸಿದ್ದೆ. ಸೌತೆಕಾಯಿ ನಮಗೆಲ್ಲರಿಗೂ ಇಷ್ಟ, ಹಾಗಾಗಿ ಪ್ರತಿ ವಾರ ಮಿಸ್ ಇಲ್ಲದೆ ತರಿಸ್ತೀನಿ. ಎಕ್ಸ್ಟ್ರಾ ಇರುವ ತರಕಾರಿಗಳನ್ನು ಈ ರೀತಿಯಾಗಿ ಬೌಲ್ಗೆ ತರಿಸಿ ತುಂಬಿಟ್ಕೊಂಡಿದ್ದೀನಿ. ಹಸಿ ಬಟಾಣಿ ಹಾಗೆ ಜವಳಿಕಾಯಿ ಎಲ್ಲ ಸ್ವಲ್ಪ ಎಕ್ಸ್ಟ್ರಾ ಇತ್ತಲ್ಲ, ಅದನ್ನು ಈ ರೀತಿಯಾಗಿ ಬೇರೆ ಪಾತ್ರೆಗೆಲ್ಲ ಹಾಕ್ಕೊಂಡು ಫಿಲ್ ಮಾಡ್ಕೊಂಡಿದ್ದೀನಿ. ಈಗ ತಿಂಡಿ ಮಾಡ್ತಾಯಿದ್ದೀನಿ. ನಾನಿಲ್ಲಿ ಪಲ್ಯ ಮಾಡೋದಕ್ಕೆ ಒಂದು ಎರಡು ಟೊಮೊಟೊ ತೊಗೊಂಡಿದ್ದೀನಿ, ಒಂದು ಈರುಳ್ಳಿಯನ್ನು ಸಣ್ಣದಾಗಿ ಪೀಸ್ ಮಾಡ್ಕೊಂಡಿದ್ದೀನಿ. ಹಾಗೆ ನಾನು ತರಕಾರಿ ಏನೆಲ್ಲ ತೋರಿಸ್ದೆ, ಅಂದರೆ ಪಲ್ಯಕ್ಕೆ ಏನೇನೆಲ್ಲ ಚೆನ್ನಾಗಿರುತ್ತೆ ಆ ತರಕಾರಿಗಳನ್ನೆಲ್ಲ ಕಟ್ ಮಾಡಿ ಹಾಕ್ಕೊಂಡಿದ್ದೀನಿ. ಇಲ್ಲಿ ಹಸಿ ಬಟಾಣಿ ಸುಲಿದ್ಬಿಟ್ಟು ಹಾಕಿದ್ದೀನಿ. ಬೀನ್ಸು, ಆಲೂಗೆಡ್ಡೆ, ಗೆಡ್ಡೆಕೋಸು, ಕ್ಯಾರೆಟು, ಹಾಗೆ ತೊಂಡೆಕಾಯಿ ತರಿಸಿದ್ದೆ, ಮುಳುಗಾಯಿ ಹಾಕಿದ್ದೀನಿ. ಎಲ್ಲ ಥರದಂತಹ ತರಕಾರಿಗಳನ್ನು ಇದಕ್ಕೆ ಕಟ್ ಮಾಡಿ ಹಾಕ್ಕೊಂಡಿದ್ದೀನಿ. ಹಾಗೆ ಆಲೂಗೆಡ್ಡೆ ಕೂಡ ಹಾಕಿದ್ದೀನಿ. ಇಷ್ಟು ತರಕಾರಿನ ಕಟ್ ಮಾಡ್ಕೊಂಡಾದಮೇಲೆ ಖಾರ ರುಬ್ಬೋದಕ್ಕೆ ರೆಡಿ ಮಾಡ್ಕೊಂಡಿದ್ದೀನಿ. ಒಂದೆರಡು ಸ್ಪೂನ್ ಧನಿಯಾ ಪುಡಿ, ಸ್ವಲ್ಪ ಜೀರಿಗೆ, ಒಂದೆರಡು ಸ್ಪೂನ್ ಆಗುವಷ್ಟು ಹುರ್ಗಡ್ಲೆ, ಹಾಗೆ ಸ್ವಲ್ಪ ಹಸಿ ಕಾಯಿ ತುರಿ, ಬೆಳ್ಳುಳ್ಳಿ, ಸ್ವಲ್ಪ ಶುಂಠಿ, ಸ್ವಲ್ಪ ಕೊತ್ತಂಬರಿ ಸೊಪ್ಪು ತೊಗೊಂಡಿದ್ದೀನಿ. ಖಾರಕ್ಕೆ ಎಷ್ಟು ಬೇಕಷ್ಟು ಮೆಣಸಿನ್ಕಾಯಿನ ಸುಟ್ಬಿಟ್ಟು ಹಾಕ್ಕೊಂಡು ಸ್ವಲ್ಪ ನೀರು ಹಾಕಿ ಸಣ್ಣದಾಗಿ ರುಬ್ಕೊಳ್ಳೋದು. ಈಗ ಒಂದು ಪಾತ್ರೆಗೆ ಅಂದರೆ ಕುಕ್ಕರ್ ಇಟ್ಕೊಂಡಿದ್ದೀನಿ. ಒಂದು 4 ಸ್ಪೂನ್ ಆಗುವಷ್ಟು ಎಣ್ಣೆ, ಸಾಸಿವೆ, ಜೀರಿಗೆ, ಈರುಳ್ಳಿ ಹಾಕ್ಕೊಂಡು ಫ್ರೈ ಮಾಡ್ಕೊಳ್ಳೋದು. ಒಗ್ಗರಣೆ ಚೆನ್ನಾಗಿ ಫ್ರೈ ಆಗಬೇಕು. ಒಗ್ಗರಣೆ ಆದಮೇಲೆ ಅದಕ್ಕೆ ಒಂದೆರಡು ಟೊಮೊಟೊನ ಹಾಕ್ಕೊಳ್ತೀನಿ. ಟೊಮೊಟೊ ಫ್ರೈ ಆಗಾದಮೇಲೆ ಕಟ್ ಮಾಡಿ ಇಟ್ಕೊಂಡಿರುವಂತಹ ತರಕಾರಿಗಳನ್ನೆಲ್ಲ ಹಾಕ್ತಾಯಿದ್ದೀನಿ. ಹಸಿ ಬಟಾಣಿ ಹಾಕಿದರೆ ಟೇಸ್ಟ್ ತುಂಬಾ ಚೆನ್ನಾಗಿರುತ್ತೆ. ಹಸಿ ಬಟಾಣಿ ಇಲ್ಲ ಅಂತಂದರೆ ಒಂದು ಬಟಾಣಿನ ನೆನೆಸ್ಬಿಟ್ಟು ಕೂಡ ಹಾಕಬಹುದು. ಒಗ್ಗರಣೆಯಲ್ಲಿ ಒಂದು 5 ನಿಮಿಷ ಚೆನ್ನಾಗಿ ತರಕಾರಿಗಳನ್ನೆಲ್ಲ ಫ್ರೈ ಮಾಡ್ಕೊಳ್ತೀನಿ. ನಂತರ ರುಬ್ಬಿಟ್ಕೊಂಡಿರುವಂತಹ ಮಸಾಲೆನ ಹಾಕ್ಕೊಂಡು ಫ್ರೈ ಮಾಡ್ಕೊತೀನಿ. ಈ ಪಲ್ಯ ತುಂಬಾ ಚೆನ್ನಾಗಿರುತ್ತೆ. ರೊಟ್ಟಿ, ಚಪಾತಿ ಹಾಗೆ ಕಡುಬಿಗೆ ತುಂಬ ಚೆನ್ನಾಗಿರುತ್ತೆ. ಪಲ್ಯದ ಕನ್ಸಿಸ್ಟೆನ್ಸಿಗೆ ಎಷ್ಟು ಬೇಕಷ್ಟು ನೋಡಿಬಿಟ್ಟು ನೀರನ್ನು ಹಾಕ್ಕೊಳ್ಳೋದು. ರುಚಿಗೆ ಬೇಕಾಗುವಷ್ಟು ಉಪ್ಪನ್ನು ಹಾಕ್ತಾಯಿದ್ದೀನಿ. ಕಲರ್ಗೆ ಸ್ವಲ್ಪ ಅರಿಶಿನದ ಪುಡಿ ಹಾಕ್ಕೊಂಡು ಮಿಕ್ಸ್ ಮಾಡಿಕೊಂಡು 2 ವಿಷಲ್ ಕೂಗಿಸ್ಕೊಂಡ್ರೆ ಪಲ್ಯ ರೆಡಿ ಆಯಿತು. ನೋಡಿ, ಈಗ ಬೆಳಗಿನ ತಿಂಡಿ ರೆಡಿ ಆಯಿತು. ಚಪಾತಿ ಮಿಕ್ಸ್ ತರಕಾರಿ ಪಲ್ಯ. ಪಲ್ಯ ಟೇಸ್ಟ್ ಅಂತೂ ತುಂಬಾ ಚೆನ್ನಾಗಿ ಬಂದಿತ್ತು.
ಸ್ವಲ್ಪ ಗಟ್ಟಿಗೆ ಬೇಕಂತಂದರೆ ಸ್ವಲ್ಪ ನೀರನ್ನು ಕಡಿಮೆ ಹಾಕ್ಕೊಂಡ್ರೆ ಗಟ್ಟಿಗಾಗುತ್ತೆ. ನನಗೆ ಈ ರೀತಿ ಇದ್ದರೆ ಇಷ್ಟ ಆಗುತ್ತೆ, ಹಾಗಾಗಿ ಸ್ವಲ್ಪ ತೆಳುವಾಗಿ ಮಾಡ್ಕೊಂಡಿದ್ದೀನಿ.
ನಾನು ಡೈಲಿ ವ್ಲಾಗಲ್ಲಿ ತೋರಿಸ್ತೀನಿ. ನಂಗೆ ಅಷ್ಟು ಇಷ್ಟ ಆಗಿದೆ ಗಿಡ ಇದು, ಎಷ್ಟು ಚೆನ್ನಾಗಿ ಹೂ ಬಿಟ್ಟಿದೆ ಅಂತ. 12 ಗಂಟೆ ಹೂವು ಅಂತಲೂ ಕರೀತಾರೆ, ನೆಲದ ಗುಲಾಬಿ ಅಂತಲೂ ಅಂತಾರೆ. ಇವಾಗ ಟೈಮ್ 11 ಗಂಟೆ, ಎಷ್ಟು ಚೆನ್ನಾಗಿ ಹೂ ಬಿಟ್ಟಿದೆ. 11 ಗಂಟೆ ಆಗಿದೆ. 11 ಗಂಟೆ ಅಂದರೆ ಒಂಥರ ಸಮಾಧಾನ ಅಂತ. ಇನ್ನೇನು ಮಧ್ಯಾಹ್ನದ ಅಡುಗೆ ಮಾಡಬೇಕಷ್ಟೇ. ತಿಂಡಿ ಎಲ್ಲ ಆಯಿತು. ನಿತ್ಯನ ಸ್ಕೂಲಿಗೆ ರೆಡಿ ಮಾಡಿ ಸ್ಕೂಲಿಗೆ ಕಳಿಸ್ದೆ. ಲಡ್ಡುನ ಇನ್ನು ಸ್ನಾನ ಮಾಡಿಸಿ ಅವಳಿಗೆ ಏನಾದ್ರೂ ತಿನ್ನಿಸಿ ಮಲಗಿಸೋದಷ್ಟೇ. ಲಡ್ಡು ತುಂಬಾ ವೀಕ್ ಆಗಿದ್ದಾಳೆ ಅಂತ ಅನ್ನಿಸ್ತಾ ಇದೆ. ಕೂತ್ಕೊಂಡ್ರೆ ಎದ್ದೊಳೋದಕ್ಕೇ ಕಷ್ಟಪಟ್ಕೊಂಡು ಎದ್ದೇಳ್ತಾ ಇದ್ದಾಳೆ. ಹಾಗಾಗಿ ಇವತ್ತಿಂದ ಡೈಲಿ ಏನಾದ್ರೂ ಹೆಲ್ತಿ ಆಗಿರೋದನ್ನು ನಮ್ಮ ಊಟ ತಿಂಡಿ ಬಿಟ್ಟು ಬೇರೆ ಏನಾದ್ರೂ ಮಾಡ್ಕೊಡೋಣ ಅಂತ ಅಂದ್ಕೊಂಡಿದ್ದೀನಿ.
ಲಡ್ಡು ಒಂದು 10 ದಿನ ಆಯಿತು ಅಂತ ಅಂದ್ಕೊಳ್ತೀನಿ. ಯಾಕೋ ಅವಳಿಗೆ ಚೆನ್ನಾಗೇ ಇಲ್ಲ, ಏನಾದರೂ ಡೈಲಿ ಒಂದು ಆಗಿರುತ್ತೆ. ಫಸ್ಟು ಕಣ್ಣಿನ ಮೇಲೆ ಕಣ್ಣಿನ ಕುಡಿಕೆ ಎದ್ದೊಳ್ತು, ಅದ್ರ ನೋವಿಗೇ ಒಂದು 4-5 ದಿನ ಗೋಳಾಡಿದ್ಲು. ಅಂದರೆ ಅದು ನೋವಿರುತ್ತಲ್ಲ ಕಣ್ಣಿನ ಮೇಲೆ ಆಗಿರೋದು. ನಂತರ ಫೀವರ್ ಬಂತು. ಫೀವರ್ ಆಗಿ ಬಂದು ಹೋಗೋ ಅಷ್ಟರಲ್ಲಿ ಲೂಸ್ ಮೋಷನ್ ಶುರುವಾಯಿತು. ಇಷ್ಟೆಲ್ಲ ಆಗೋ ಅಷ್ಟರಲ್ಲಿ ಲಡ್ಡುನೇ ಪೂರ್ತಿಯಾಗಿ ವೀಕ್ ಆಗಿದ್ದಾಳೆ, ಪೂರ್ತಿ ಸಣ್ಣ ಕೂಡ ಆಗಿದ್ದಾಳೆ. ಅದಕ್ಕೋಸ್ಕರ ಇನ್ನೂ ಸ್ವಲ್ಪ ಎಕ್ಸ್ಟ್ರಾ ಕೇರ್ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಡೈಲಿ ಒಂದು ಹೆಲ್ತಿ ರೆಸಿಪಿ ಏನಾದ್ರೂ ಮಾಡಿಕೊಡೋಣ ಅಂತ, ಅವಳಿಗೆ ಇಷ್ಟ ಆಗೋ ರೀತಿ. ಫೋರ್ಸ್ ಮಾಡಿ ತಿನ್ಸೋಕೆ ಹೋದರೆ ಗ್ಯಾರಂಟಿ ತಿನ್ನೋದೇ ಇಲ್ಲ. ಅವಳಿಗೆ ಯಾವ ಟೇಸ್ಟ್ ಇಷ್ಟ ಆಗುತ್ತೆ ಆ ರೀತಿಯಾಗಿ ಮಾಡಿಕೊಡೋಣ ಅಂತ ಅಂದ್ಕೊಂಡಿದ್ದೀನಿ. ಹಾಗೆ ಈಗ ಸ್ನಾನ ಮಾಡಿಸಿ ಮಲಗಿಸಿ ಎದ್ದೋಳೋ ಅಷ್ಟರಲ್ಲಿ ಅವಳಿಗೆ ಕ್ಯಾರೆಟು ಮತ್ತು ತರಕಾರಿಗಳನ್ನೆಲ್ಲ ಹಾಕಿ ಅಕ್ಕಿ ಹಾಕಿ ಕೂಗ್ಸಿದ್ರೆ ಒಂಥರ ಚೆನ್ನಾಗಿರುತ್ತೆ. ಬಿಸಿಬೇಳೆಭಾತ್ ಮಾಡ್ತೀವಲ್ಲ, ಅದಕ್ಕೆ ಒಗ್ಗರಣೆ ಒಂದಿಲ್ಲ ಅಂತ ಹೇಳ್ಬಹುದು ಅಷ್ಟೇ. ಆ ರೆಸಿಪಿನ ಈಗ ಮಾಡೋಣ ಅಂತ ಯಾವ ರೀತಿಯಾಗಿ ಮಾಡ್ತೀನಿ ಅಂತ ತೋರಿಸ್ತೀನಿ. ಫಸ್ಟ್ ಇವಳನ್ನ ರೆಡಿ ಮಾಡಿ ಮಲಗಿಸ್ತೀನಿ. ತುಂಬ ಸಣ್ಣ ಆಗಿದ್ದಾಳೆ ಅಂತ ಒಬ್ಬರು ಕಮೆಂಟ್ ಕೂಡ ಹಾಕಿದರು. ಹೌದು, ತುಂಬಾ ಸಣ್ಣ ಆಗಿದ್ದಾಳೆ. ಈಗ ಲಡ್ಡು ರೆಡಿ ಆದ್ಲು, ಅವಳನ್ನ ಮಲಗಿಸಿ ಬರ್ತೀನಿ. ಅವಳು ಮಲಗಿಸೋದಕ್ಕೆ ಒಂದು ಅರ್ಧ ಗಂಟೆ ಬೇಕು, ಏನಾದರೂ ಒಂದು ಮಾತಾಡ್ಕೊಂಡು ಕೂತಿರ್ತಾಳೆ. ಈಗ ಏನೇನೋ ಕತೆ ಹೇಳಿ ಲಡ್ಡುನ ಮಲಗಿಸ್ದೆ. ನಮಗೂ ಕೂಡ ಅಡುಗೆ ಆಗಿಲ್ಲ, ನಮಗೂ ಅಡುಗೆ ಮಾಡಿಕೊಂಡು ಲಡ್ಡುಗೆ ಏನು ಇಷ್ಟ ಅದನ್ನು ಮಾಡಿಕೊಡ್ತೀನಿ.
ಈಗ ಲಡ್ಡುನ ಮಲಗಿಸಿ ಬಂದಿದ್ದೀನಿ. ಇವಾಗ ಅವಳಿಗೆ ಏನಾದರೂ ಇಷ್ಟ ಆಗೋ ಥರ ಮಾಡೋಣ ಅಂತ ಅಕ್ಕಿ ಬೇಳೆ ಮತ್ತು ತರಕಾರಿ ಎಲ್ಲ ಬೇಯಿಸ್ಕೊಟ್ರೆ ಅವಳು ಇಷ್ಟಪಟ್ಟು ತಿಂತಾಳೆ. ಆ ರೀತಿ ಮಾಡೋಣ ಅಂತ ಹೇಗೆ ಮಾಡ್ತೀನಿ ಅಂತ ಈಗ ತೋರಿಸ್ತೀನಿ. ಅವಳು ಚಿಕ್ಕವಳಿದ್ದಾಗಿಂದನೂ ಕೂಡ ಈ ರೀತಿ ಮಾಡಿಕೊಟ್ರೆ ಇಷ್ಟ ಆಗೋದು. ಒಂದು 8-9 ತಿಂಗಳು ಪಾಪು ಇದ್ದಾಗಿಂದನೂ ಬೇಳೆ ತರಕಾರಿನೆಲ್ಲ ಬೇಯಿಸಿ ಸ್ಮ್ಯಾಶ್ ಮಾಡಿ ಕೊಡ್ತಾಯಿದ್ದೆ. ತಿನ್ನೋಳು. ಅವಳು ಚಿಕ್ಕವಳಿದ್ದಾಗ ತುಂಬಾ ಚೆನ್ನಾಗಿದ್ಲು. ಅಂದರೆ ಚಬ್ಬಿ ಚಬ್ಬಿ ಥರ, ಅವಳೆಲ್ಲ ಎಷ್ಟೆಷ್ಟು ದಪ್ಪ ಇತ್ತು. 5 ತಿಂಗಳು 6 ತಿಂಗಳು ಪಾಪುನಲ್ಲೆಲ್ಲ ಎಷ್ಟು ಚೆನ್ನಾಗಿ ಕಾಣಿಸೋಳು, ಅಷ್ಟು ದಪ್ಪದಾಗಿ ಚೆನ್ನಾಗಿದ್ಲು. ಇತ್ತೀಚೆಗೆ ಸಣ್ಣ ಆದ್ಲು. ಹಾಗೆ ಈಗ ಕಾಯಿಲೆ ಆದಮೇಲಂತೂ ಪೂರ್ತಿಯಾಗಿ ವೀಕ್ ಆಗಿದ್ದಾಳೆ. ಅದಕ್ಕೂ ಡೈಲಿ ಏನಾದರೂ ಒಂದು ಹೆಲ್ತಿ ರೆಸಿಪಿನ ಅವಳಿಗೆ ಮಾಡಿಕೊಡೋಣ ಅಂತ ಅದರ ವ್ಲಾಗಲ್ಲಿ ಕೂಡ ಶೇರ್ ಮಾಡ್ಕೊಳ್ತೀನಿ, ಏನು ಮಾಡಿದ್ದೆ, ಯಾವ ರೀತಿಯಾಗಿ ಮಾಡಿದ್ದೆ ಅಂತ. ಇವಾಗ ಅಕ್ಕಿ ಬೇಳೆ ಮತ್ತು ತರಕಾರಿನೆಲ್ಲ ಹಾಕಿ ಬೇಯಿಸಿ ಸ್ಮ್ಯಾಶ್ ಮಾಡಿ ಅದ್ರ ಮೇಲೆ ತುಪ್ಪ ಹಾಕ್ಕೊಟ್ರೆ ಚೆನ್ನಾಗಿರುತ್ತೆ, ಅವಳಿಗೆ ಇಷ್ಟ ಆಗುತ್ತೆ. ಹಾಗಾಗಿ ಅದನ್ನು ಈಗ ಮಾಡೋಣ ಅಂತ.
ಸ್ವಲ್ಪ ಕ್ಯಾರೆಟ್ ತೊಗೊಂಡಿದ್ದೀನಿ, ಒಂದು 4 ಜವಳಿಕಾಯಿ, ಒಂದು 4 ಬೀನ್ಸ್ ತೊಗೊಂಡಿದ್ದೀನಿ, ಹಾಗೆ ಸ್ವಲ್ಪ ಹಸಿ ಬಟಾಣಿ. ಈ ಕಡೆ ಅಕ್ಕಿ, ಬೇಳೆ, ಕಡಲೆ ಬೀಜನ 1 ಗಂಟೆ ನೆನೆಸಿಟ್ಟಿದ್ದೆ. 2 ಸಲ ಅಕ್ಕಿ ಬೇಳೆ ಎಲ್ಲ ಚೆನ್ನಾಗಿ ತೊಳ್ಕೊಂಡಿದ್ದೀನಿ. ಈಗ ಎಲ್ಲದನ್ನು ತರಕಾರಿ ಮತ್ತು ಅಕ್ಕಿ ಬೇಳೆ ಎಲ್ಲದನ್ನು ಹಾಕಿ ಕುಕ್ಕರಲ್ಲಿ ಹಾಕ್ಕೊಂಡು ಅದಕ್ಕೊಂದು ಸ್ಪೂನಷ್ಟು ತುಪ್ಪ ಹಾಗೆ ಸ್ವಲ್ಪ ಜೀರಿಗೆ ಪುಡಿ ಹಾಕಿ ಒಂದು 4 ವಿಷಲ್ ಕೂಗಿಸ್ತೀನಿ.
ಏನು ಸುಡ್ತೈತೆ? ಏನಿದು?
ಕಾಯ್ತಾನ.
ಕ್ಯಾರೆಟನಾ? ನಿಂಗೆ ಇಷ್ಟನಾ?
ಹ್ಮ್.
ಹ್ಞೂ, ತಿಂತೀಯ ಈಗ?
ಹ್ಮ್. ಹಾಂ.
ಯಾಕೆ ಇವತ್ತು ಜಾಸ್ತಿ ನಿದ್ದೆ ಮಾಡಿಲ್ಲ ನೀನು?
ಮನೆ ಯಾವ ದಾಸಿದೆ.
ಹಾಂ, ಕಮ್ಮಿ ನಿದ್ದೆ ಮಾಡಿದೆ?
ಕಮ್ಮಿ ಇದೆ ಮಳೆ.
ಯಾಕೆ ಕಮ್ಮಿ ನಿದ್ದೆ ಮಾಡಿದೆ?
ಕಮ್ಮಿ ಇದೆ ಮಳೆ.
ಯಾಕೆ ನೀನು ಕಮ್ಮಿ ನಿದ್ದೆ ಮಾಡಿದೆ?
ಕಮ್ಮಿ ಇದೆ.
ಊಟ ಏನು?
ಊಟ ಕಾಯ್ತಾನ.
ಕ್ಯಾರೆಟನ್ನ?
ಹ್ಮ್.
ನೀನು ಯಾಕೆ ಸಣ್ಣ ಆಗಿರೋದು ನೀನು?
ಚೆನ್ನಾಗಿ.
ಯಾಕಾದೆ?
ಅಲೆ.
ಹುಷಾರಿರ್ಲಿಲ್ವಾ?
ಇಲ್ಲ.
ಏನು ಕಾಯಿಲೆ ಆಗಿತ್ತು ನಿಂಗೆ?
ಜ್ವರ.
ಜ್ವರ ಬಂದಿತ್ತಾ?
ಹ್ಮ್.
ಇದು ನಿಂಗೆ ಇಷ್ಟನಾ?
ಹ್ಮ್.
ಇದು ಚಿನ್ನಿಗೆ ಬೇಕಂತೆ, ಚಿನ್ನಿಗೆ ಕೊಡು.
ಇಲ್ಲ.
ಹೆಂಗೈತೆ? ಸೂಪರ್ ಆಗಿತ್ತಾ?
ಹ್ಮ್.
ಡೈಲಿ ಮಾಡ್ಕೊಡೋಣ ಹಂಗಾದ್ರೆ?
ಹ್ಮ್.
ತಿಂತೀಯ ನೀನು?
ಹ್ಮ್.
ಏನು ಕೊಡೋಣ ಇದರಲ್ಲಿ? ಬಟಾಣಿ ಕೊಡೋಣ?
ಹ್ಮ್.
ಬಟಾಣಿ, ಕಡಲೆ ಬೀಜ ಎಲ್ಲ ಐತೆ ಇದರಲ್ಲಿ. ಬಂಗಾರಿ ಹಾಂ ಕೊಡೋಣ?
ಅನ್ನ.
ಬಟಾಣಿ, ಕಡಲೆ ಬೀಜ.
ಹ್ಮ್.
ಚೆನ್ನಾಗಿ ಬೆಂದಿತ್ತಾ?
ಹ್ಮ್.
ಟೇಸ್ಟ್ ಹೆಂಗೈತೆ? ಸೂಪರಾಗಿತ್ತಾ?
ಹ್ಮ್.
ಈಗ ಸಂಜೆ ಟೈಮ್ 4 ಗಂಟೆ ಆಗಿದೆ. ತೋಟಕ್ಕೆ ಹೊರಟಿದ್ದೀವಿ. ಬೆಳಗ್ಗಿಂದ ಜಾಸ್ತಿ ವೀಡಿಯೋನೇ ಮಾಡೋದಕ್ಕಾಗಲಿಲ್ಲ.
ಬಾಯ್.
ಇನ್ನು ಮಾತಾಡ್ತಾ ಇದ್ದೀನಿ ಮಗನೇ, ಮುಗಿಸಿಲ್ಲ. ಯಾಕೆಂದರೆ ಒಂದೆರಡು ರೀಲ್ಸ್ ಮಾಡ್ತಾ ಇದ್ದೆ. ಫಸ್ಟು ಟೈಮ್ ಈ ರೀತಿ ಎಲ್ಲ ರೀಲ್ಸ್ ಮಾಡ್ತಾ ಇರೋದು, ಹೇಗೆ ಬಂದಿದೆಯೋ ಗೊತ್ತಿಲ್ಲ. ಯಾರೆಲ್ಲ ನೋಡಿಲ್ಲ ಪ್ಲೀಸ್ ನೋಡಿ, ಸಪೋರ್ಟ್ ಮಾಡಿ ಅಂತ ಕೇಳ್ಕೊಳ್ತಾ ಇದ್ದೀನಿ.
ಬಾಯ್.
ವ್ಲಾಗ್ ಮಾಡೋದಕ್ಕೆ ಶುರು ಮಾಡಿ ತುಂಬಾ ದಿನ ಆಯಿತು. ನಾನು ಫಸ್ಟ್ ಇನ್ನೊಂದು ಚಾನಲ್ ಇತ್ತಲ್ಲ, ಅದರಲ್ಲೂ ಕೂಡ ವ್ಲಾಗ್ ಮಾಡ್ತಾ ಇದ್ದೆ. ಒಂದು ವರ್ಷ ಆಯಿತು ಅಂತ ಅಂದ್ಕೊಳ್ತೀನಿ. ವ್ಲಾಗ್ ಮಾಡಿ ಸ್ವಲ್ಪ ಅಭ್ಯಾಸ ಇದೆ, ಆದರೆ ರೀಲ್ಸ್ ಎಲ್ಲ ಮಾಡಿರಲಿಲ್ಲ. ಯಾಕೋ ಗೊತ್ತಿಲ್ಲ, ಮಾಡಬೇಕಂತ ಅನ್ನಿಸ್ತು. ಒಂದೆರಡು ರೀಲ್ಸ್ ಮಾಡಿದೆ. ಒಂದು ಅಪ್ಲೋಡ್ ಮಾಡಿದ್ದೀನಿ, ಇನ್ನೊಂದು ನಾಳೆ ಬರುತ್ತೆ. ಯಾರೆಲ್ಲ ನೋಡಿಲ್ಲ ಪ್ಲೀಸ್ ನೋಡಿ, ಸಪೋರ್ಟ್ ಮಾಡಿ. ಹಾಗೆ ಈಗ ತೋಟಕ್ಕೆ ಹೊರಟಿದ್ವಿ, ನಿತ್ಯ ಬರಲಿ ಅಂತ ವೆಯ್ಟ್ ಮಾಡ್ತಾ ಇದ್ದೀವಿ. ನಿತ್ಯ ಬಂದಮೇಲೆ ತೋಟಕ್ಕೆ ಹೋಗ್ತೀವಿ. ಇವತ್ತು ಹಸು ಮೇಯಿಸ್ಕೊಂಡು ಮನೆಗೆ ಹೊಡ್ಕೊಂಡು ಬರೋದು ನಮ್ಮದು ಕೆಲಸ ಇವತ್ತು, ಅಲ್ವಾ ಲಡ್ಡು?
ಹ್ಮ್.
ಲಡ್ಡು ಆಗಲೇ ಊಟ ಮಾಡ್ದಲ್ಲ, ಅದು ಹೇಗಿತ್ತು? ಕ್ಯಾರೆಟನ್ನು ಹೇಗಿತ್ತು?
ಬಾವಿಟ.
ವಾವಿತ ಇಷ್ಟ ಆಯ್ತಾ?
ಹಾ.
ಹ್ಞೂ, ಅದೇನದು ಹಂಗೆ ಮಾಡೋದು? ಇದಾ ತೋಟಕ್ಕೆ ಹೋಗೋಣ.
ಏನದು ಬಸ್?
ನೀನು ಎದಂಡ್ರೆ ನಾನು ಎದನ್ಬೋದು, ನನಗೆ ಹೇಳ್ತೀಯಾ? ಈಗ ತೋಟಕ್ಕೆ ಹೋಗ್ತಾ ಇದ್ದೀವಿ. ನಿತ್ಯ ಡ್ರೆಸ್ ಚೇಂಜ್ ಮಾಡಿಲ್ಲ, ಅದರಲ್ಲೇ ಬರ್ತಾ ಇರೋದು. ಮ್ಯಾಂಗೋ ಲವರ್ ಅಂತಲೇ ಹೇಳ್ಬೋದು. ಮಾವಿನ ಹಣ್ಣು ಒಂದಿದ್ರೆ ಏನು ಬೇಡ, ಸ್ಕೂಲಿಂದ ಬಂದ ತಕ್ಷಣ ಮಾವಿನ ಹಣ್ಣು.
ಒಡೆ.
ಇವಾಗ ತೋಟಕ್ಕೆ ಬಂದು ಹಸುನ ಮೇಯೋದಕ್ಕೆ ಬಿಟ್ಟಿದ್ದೀವಿ. ಅದಕ್ಕಂತೂ ಇವತ್ತು ಸ್ವಲ್ಪ ಬರೋದು ಲೇಟ್ ಆಯಿತು, ಹೊಟ್ಟೆಸ್ತಿತ್ತು ಅಂತ ಅನಿಸುತ್ತೆ. ಚೆನ್ನಾಗಿ ತಿಂತಾ ಇದೆ.
ಲಡ್ಡು ಗೊಂಬೆ ತಗೊಂಡು ತೋಟಕ್ಕೆ ಬಂದಿದ್ದಾಳೆ ದಡ್ಡಿ.
ನಾನು
ನೀನು ದಡ್ಡಿ. ಗೊಂಬೆ ಏನಕ್ಕೆ ತಗೊಂಬಂದೆ?
ಊಟ ಕಮ್ಮದೆ.
ಹೊಲ್ತಕ್ಕೆ ಏನಕ್ಕೆ ತಗೊಂಬಂದೆ?
ಊಟ ಮಾಡ್ಸಕ್ಕೆ.
ಇಲ್ಲಿ ಏನು ಊಟ ಮಾಡಿಸ್ತೀಯ ಗೊಂಬೆಗೆ?
ಮೇವು.
ಮೇವು ತಿನ್ನುತ್ತಾ ಗೊಂಬೆ ಅದು?
ಆ.
ಮೇವು ತಿನ್ನಲ್ಲ, ಬೂವ ಮಾತ್ರ ಮೇವು ತಿನ್ನೋದು. ಯಾಕೆ ನಗಾಡ್ತಿರೋದು? ನಿತ್ಯ ಒಂದು ಹೊಸ ಮೇಯ್ಸೋದಂತೆ, ನಾನೊಂದು ಹೊಸ ಮೇಯ್ಸೋದು. ಅದು ಸ್ವಲ್ಪ ಎಳ್ದಾಡೋದು ಕಡಿಮೆ, ಸ್ವಲ್ಪ ಜಡ್ಡಿರ್ ಸಾಕು ನಿಂತ್ಕೊಳ್ಳುತ್ತೆ. ಹಾಗಾಗಿ ಆ ಹಸುನ ನಿತ್ಯ ಕೊಟ್ಟಿದ್ದೀನಿ. ಈ ಹಸು ಸ್ವಲ್ಪ ರಫ್ ಇದೆ, ಹಾಗಾಗಿ ಈ ಹಸು ನಾನು ಇಟ್ಕೊಂಡಿದ್ದೀನಿ. ಇದನ್ನು ನಾನೇ ಒಂದೊಂದು ಸಲ ಈ ಹಗ್ಗ ಹಿಡ್ಕೊಂಡ್ರು ನನ್ನೇ ಎಳ್ಕೊಂಡು ಹೋಗುತ್ತೆ, ಅಷ್ಟು ಶಕ್ತಿ ಇದೆ. ಒಂಥರ ಒರಟಿ ಹಸು. ಆ ಹಸು ಸ್ವಲ್ಪ ಸಾಫ್ಟಾಗಿದೆ, ಹಾಗಾಗಿ ಆ ಹಸುನ ನಿತ್ಯ ಕೊಟ್ಟಿದ್ದೀನಿ. ಒಂದು ಅರ್ಧ ಗಂಟೆ ಮೇಯಿಸ್ಕೊಂಡು ಮನೆಗೆ ಹೋಗ್ತೀವಿ. ಬಾಯ್.
ಬಾಯ್ ಬಾಯ್ ಬಾಯ್.
ಈಗಲೇ ಟೈಮ್ 5:30 ಆಯಿತು. ಹಸು ಮೇಯಿಸಿ ಎಲ್ಲ ಮುಗೀತು. ಈಗ ಮನೆಗೆ ಹೋಗೋದು, ಮಾಮೂಲಿ ಕೆಲಸ ಶುರುವಾಗುತ್ತೆ, ಬೂಸ ಇಡೋದು, ಹಾಲು ಕರಿಯೋದು. ಇವತ್ತಿನ ಈ ಪುಟಾಣಿ ವ್ಲಾಗನ್ನು ಇಲ್ಲೇ ಮುಗಿಸ್ತಾ ಇದ್ದೀನಿ. ಎಷ್ಟು ಕಾವು ಹೊಡಿತಾ ಇದೆ ಅಂತ ಅಂದರೆ, ಮಳೆ ಬಂದಿತ್ತಲ್ಲ ಅವಾಗ ಒಂದು 4 ದಿನ ಸೆಕೆ ಅನ್ನೋದೇ ಆಗಲಿಲ್ಲ, ಅಷ್ಟು ತಣ್ಣಗಿತ್ತು ವಾತಾವರಣ. ಈಗ ಒಂದು 4 ದಿನದಿಂದ ಮಳೆ ಬಂದಿಲ್ಲ, ಅಷ್ಟಕ್ಕೇ ಅಷ್ಟು ಮಳೆ ಬಂದಿದ್ದೆಲ್ಲ ಹೋಯ್ತು, ಕಾವು ಶುರುವಾಗಿದೆ ಅಲ್ಲೇ. ನೋಡ್ಬೋದು ಫೇಸಲ್ಲೆಲ್ಲ ನೀರು ಇಳಿತಾ ಇದೆ. ಈ ಸಂಜೆಲೂ ಕೂಡ ನೀರು ಬರ್ತಾ ಇದೆ, ಅಷ್ಟು ಕಾವಾಗ್ತಾ ಇದೆ. ಯಾಕೆ ನಗ್ತಾ ಇದೆಯಾ? ಚಿನ್ನಿ ಹೊಸ ಎಳ್ಕೊಂಡು ಹೋಗ್ತೈತಾ? ಅದಕ್ಕೆ ನಗಾಡ್ತಿದ್ಯಾ? ಇವತ್ತಿನ ಈ ಪುಟಾಣಿ ವ್ಲಾಗನ್ನ ಇಲ್ಲೇ ಮುಗಿಸ್ತಾ ಇದ್ದೀನಿ. ಈ ವ್ಲಾಗ್ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ಪ್ಲೀಸ್ ನಮ್ಮ ಚಾನಲ್ಗೆ ಯಾರು ಸಬ್ಸ್ಕ್ರೈಬ್ ಆಗಿಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ ಅಂತ ಕೇಳ್ಕೊಳ್ತಾ ಇದ್ದೀನಿ. ಸಿಗ್ತೀನಿ ಮುಂದಿನ ಹೊಸ ವ್ಲಾಗಲ್ಲಿ. Thank you.